ನಮಸ್ತೆ ಗೆಳೆಯರೇ, ಇಂದು ಮಾಗಡಿಯಲ್ಲಿ ಪ್ರಾಣಿ ಪಕ್ಷಿಗಳ ಉಳಿವಿಗಾಗಿ ಒಂದು ಜಾಥವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೊಲ್ಲದಿರಿ ಕೊಲ್ಲದಿರಿ, ಪ್ರಾಣಿ ಪಕ್ಷಿಗಳನ್ನು ಕೊಲ್ಲದಿರಿ, ರಕ್ಷಿಸಿ ರಕ್ಷಿಸಿ, ಪ್ರಾಣಿ ಪಕ್ಷಿಗಳನ್ನು ರಕ್ಷಿಸಿ ಎಂಬ ಅಭಿಯಾನವನ್ನು ಪಿರಮಿಡ್ ಧಾನ್ಯ ಮಂದಿರ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಪ್ರಾಣಿ ಪಕ್ಷಿಗಳನ್ನು ಕೊಂದು ಆಹಾರವನ್ನು ಮಾಡಿ ತಿನ್ನುವುದರಿಂದ ಕಾಡುಗಳಲ್ಲಿ ಪ್ರಾಣಿ ಪಕ್ಷಿಗಳು ಇಳುವರಿ ಕಮ್ಮಿ ಆಗ್ತಾ ಇರುವ ಕಾರಣದಿಂದ ಈ ದಿನ ಪ್ರಾಣಿ ಪಕ್ಷಿಗಳ ಬಗ್ಗೆ ಒಂದಷ್ಟು ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಮಾಗಡಿಯಲ್ಲಿ ಬೀದಿ ಬೀದಿಯಲ್ಲಿ ಮೆರವಣಿಗೆಯ ಮಾಡಿ ಅಭಿಯಾನವನ್ನು ಜಾಗೃತಿ ಮೂಡಿಸಲಾಗಿತ್ತು. ಅದಕ್ಕಾಗಿ ಪ್ರತಿಯೊಬ್ಬರೂ ಕೂಡ ಮಾಂಸಾಹಾರಿಗಳನ್ನು ತಿನ್ನಬಾರದು ಎಂಬ ಒಂದು ವಿಚಾರದೊಂದಿಗೆ ರಕ್ಷಿಸಿ ರಕ್ಷಿಸಿ ಪ್ರಾಣಿಗಳನ್ನು ರಕ್ಷಿಸಿ, ಕೊಲ್ಲದಿರಿ ಕೊಲ್ಲದಿರಿ ಪ್ರಾಣಿಗಳನ್ನು ಕೊಲ್ಲದಿರಿ ಎಂಬ ಅಭಿಯಾನವನ್ನು ಈ ದಿನ ಹಮ್ಮಿಕೊಳ್ಳಲಾಗಿತ್ತು. ಧನ್ಯವಾದಗಳು.
ಬುದ್ಧರ ಮಾರ್ಗ, ಗಾಂಧೀಜಿಯವರ ಮಾರ್ಗ, ಗಾಂಧೀಜಿಯವರ ಮಾರ್ಗ, ಬಸವಣ್ಣನವರ ಮಾರ್ಗ, ಬಸವಣ್ಣನವರ ಮಾರ್ಗ, ಶಿವಕುಮಾರ ಸ್ವಾಮೀಜಿಯವರ ಮಾರ್ಗ, ಶಿವಕುಮಾರ ಸ್ವಾಮೀಜಿಯವರ ಮಾರ್ಗ, ಪತ್ರೀಜಿಯವರ ಮಾರ್ಗ, ಪತ್ರೀಜಿಯವರ ಮಾರ್ಗ. ಪ್ರಾಣಿಗಳನ್ನು ಕೊಲ್ಲದಿರಯ್ಯ, ಪ್ರಾಣಿಗಳನ್ನು ಕೊಲ್ಲದಿರಯ್ಯ. ಅಮೃತಾಹಾರ, ಅಮೃತಾಹಾರ, ಧ್ಯಾನವನ್ನೇ ಮಾಡೋಣ, ಧ್ಯಾನವನ್ನೇ ಮಾಡೋಣ, ಪಿರಮಿಡನ್ನೇ ಕಟ್ಟೋಣ.
ತಿನ್ನದಿರಿ, ತಿನ್ನದಿರಿ,
ಪ್ರಾಣಿಗಳನ್ನು ತಿನ್ನದಿರಿ.
ಕೊಲ್ಲದಿರಯ್ಯ, ಕೊಲ್ಲದಿರಯ್ಯ,
ಪ್ರಾಣಿಗಳನ್ನು ಕೊಲ್ಲದಿರಯ್ಯ.
ತಿನ್ನದಿರಯ್ಯ, ತಿನ್ನದಿರಯ್ಯ,
ಪ್ರಾಣಿಗಳನ್ನು ತಿನ್ನದಿರಯ್ಯ.
ಪ್ರೀತಿಸೋಣ, ಪ್ರೀತಿಸೋಣ,
ಪ್ರಾಣಿಗಳನ್ನು ಪ್ರೀತಿಸೋಣ,
ಪ್ರೀತಿಸೋಣ, ಪ್ರೀತಿಸೋಣ. ಆಹಾರ, ಸಸ್ಯಾಹಾರ, ಸಸ್ಯಾಹಾರ, ಮಾಂಸಾಹಾರ.